ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ Sai Birds World YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಲೇ ತಮ್ಮ ಮತ್ತು ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ಬರ್ಡ್ ಸಿಂಗಲ್ ಪೇರೆಂಟ್ ಅಂತ ಅಂದರೆ ಇವಾಗ ನಿಮ್ಮ ಬರ್ಡ್ಸ್ ಮರಿ ಮಾಡಿರುತ್ತೆ, ಮರಿ ಮಾಡಿ ಅದ್ರ ಮೇಲ್ ಅಥವಾ ಫೀಮೇಲು ಹಾರೋಗ್ಬೋದು. ಸೊ ಹಂಗಾಗಿ ಏನಂತೀವಿ ಇದನ್ನು ಸಿಂಗಲ್ ಪೇರೆಂಟ್ ಅಂದರೆ ಒಂದೇ ಪೇರೆಂಟು ಮರಿಗಳನ್ನ ಯಾವ ಥರ ಇದು ಮಾಡುತ್ತೆ ಅಂತ. ಮರಿ ಅಥವಾ ಮೊಟ್ಟೆ ಮಾಡಿರುತ್ತೆ, ಬ್ರೀಡಿಂಗ್ ಮಾಡಿ ಮರಿ ಇಕ್ಕಿರುತ್ತೆ, ಮರಿ ಮಾಡಿರುತ್ತೆ ಅಥವಾ ಮೊಟ್ಟೆ ಇಟ್ಟಿರುತ್ತೆ. ಆವಾಗ ಅದು ಹಾರೋಗ್ಬೋದು ಅಥವಾ ಸತ್ತೋಗ್ಬೋದು. ಸೊ ಈ ಥರ ಆದಾಗ ಏನಾಗುತ್ತೆ ಅಂತಂದರೆ, ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಮಾಹಿತಿನ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಎಂಬತ್ತು ಪರ್ಸೆಂಟ್ ಜನ, ಬರೀ ಇಪ್ಪತ್ತು ಪರ್ಸೆಂಟ್ ಜನ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು. ಸೊ ಎಂಬತ್ತು ಪರ್ಸೆಂಟ್ ಜನನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಫಸ್ಟ್ನೇ ಕೇಸ್ ಬಂದ್ಬಿಟ್ಟು ಇವಾಗ ಬ್ರೀಡಿಂಗ್ ಪೇರು ಬ್ರೀಡ್ ಮಾಡಿರುತ್ತೆ, ಮೊಟ್ಟೆ ಇಕ್ಕಿರುತ್ತೆ, ಆವಾಗ ಮೇಲ್ ಹಾರೋಗ್ಬಿಡುತ್ತೆ. ಸೊ ಆವಾಗ ಏನು ಮಾಡ್ಬೋದು ಅಂತಂದರೆ ನೀವು ಆ ಮೊಟ್ಟೆನ ಬೇರೆ ಇದ್ರ ಕೆಳಗಡೆ ನೀವು ಸ್ವ್ಯಾಪ್ ಮಾಡ್ಬೋದು. ಅಂದರೆ ಬೇರೆ ಕಡೆ ಫಾಸ್ಟರ್ ಮಾಡ್ಬೋದು. ಬೇರೆ ಮೊಟ್ಟೆ ಬೇರೆ ಬಡ್ಜೀಸ್ ಇರುತ್ತವಲ್ಲ ನಿಮ್ಮ ಹತ್ರ, ಬೇರೆ ಮೊಟ್ಟೆ ಇಕ್ಕಿರೋವು ಅದ್ರ ಜೊತೆ ಸ್ವ್ಯಾಪ್ ಮಾಡ್ಬೋದು. ಜಾಸ್ತಿ ಪೇರ್ ಇರೋರು, ಒಂದು ಎರಡು ಪೇರು ಮೂರು ಪೇರ್ ಇಟ್ಟಿರೋರು. ಇಲ್ಲ ನಮ್ಮ ಬ್ರೋ ನಮ್ಮ ಹತ್ರ ಇರೋದೇ ಒಂದು ಪೇರ್ ಎರಡು ಪೇರು ಅಂತಂದರೆ, ಎರಡು ಪೇರು ನೆಕ್ಸ್ಟ್ ಏನಾರು ಬ್ರೀಡಿಂಗ್ ಬರುತ್ತೆ ಅಂತಂದರೆ, ಬ್ರೀಡಿಂಗ್ ಇನ್ನೇನು ಒಂದು ಮೊಟ್ಟೆ ಇಟ್ಟಿದೆ ಅಂತಂದರೆ ಅದ್ರ ಜೊತೆಗೆ ಇಡ್ಬೋದು. ಇಲ್ಲ ಅಂತಂದರೆ ಅದನ್ನೇ ಇವಾಗೇನು ಹಾರೋಗಿದೆ ಮೇಲು ಫೀಮೇಲ್ ಇದೆ ನೋಡಿ, ವೆಯ್ಟ್ ಮಾಡಿ, ನಿಮ್ಮ ಹತ್ರ ಒಂದೇ ಫೀಮೇಲ್ ಇದೆ, ಒಂದೇ ಫೀಮೇಲ್ ಮೊಟ್ಟೆ ಇಕ್ಕಿದೆ ಅಂತಂದರೆ ವೆಯ್ಟ್ ಮಾಡಿ ನೋಡಿ, ಅದು ಏನಾರ ಮೊಟ್ಟೆ ಇಕ್ಕಿರೋದು ಕಾವು ಕೊಡ್ತಾ ಇದೆಯಾ ನೀಟಾಗಿ ಏನು ಅಂತ. ಇಲ್ಲ ಅಂತಂದರೆ ಅದನ್ನು ತೆಗೆದಾಕ್ಬಿಟ್ಟು ನೀವು ಹೊಸ ಮೇಲ್ನ ತಂದು ಹಾಕಬೇಕಾಗುತ್ತೆ. ಯಾಕೆಂದರೆ ಹಾರೋಗಿದ್ದು ವಾಪಸ್ಸಂತೂ ಬರೋಲ್ಲ. ಸೊ ಹಂಗಾಗಿ ಅದು ಏನಾರ ಕಾವು ಕೊಟ್ಟಿಲ್ಲ ಅಂತಂದರೆ ಒಂದು ಮೊಟ್ಟೆ ವೇಸ್ಟ್ ಆಗಿಬಿಡುತ್ತೆ. ಸೊ ವೇಸ್ಟ್ ಆದಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ನೀವು ನೆಕ್ಸ್ಟ್ ಹೊಸ ಮೇಲ್ ತಂದು ಪೇರ್ ಮಾಡಿ ಮತ್ತೆ ಬ್ರೀಡಿಂಗ್ ಹಾಕಬೇಕಾಗುತ್ತೆ. ನೆಕ್ಸ್ಟು ಫೀಮೇಲ್ ಹಾರೋಯ್ತು ಅಂತಂದರೆ, ಮೇಲಿದೆ ಅಂತಂದರೆ ಆವಾಗಲೂ ಕೂಡ ನೀವು ಹಂಡ್ರೆಡ್ ಪರ್ಸೆಂಟ್ ಸ್ವ್ಯಾಪ್ ಮಾಡಲೇಬೇಕು ಅಥವಾ ಫಾಸ್ಟರ್ ಮಾಡಲೇಬೇಕು. ಫಸ್ಟ್ ಆಪ್ಷನಲ್ಲಿ ಒಂದು ಆಪ್ಷನ್ ಇರುತ್ತೆ ನಿಮಗೆ ಬಿಡೋದಕ್ಕೆ. ಯಾಕೆಂದರೆ ಫೀಮೇಲ್ಗಳು ಕೆಲವೊಂದು ಟೈಮು ಏನಾಗುತ್ತೆ, ಇವಾಗ ನಮ್ಮ ಮನೇಲಿ ಮೇಲ್ ಹಾರೋಗಿತ್ತು ಮತ್ತು ಫೀಮೇಲ್ ಮೊಟ್ಟೆ ಇಕ್ಕಿತ್ತು. ಸೊ ಮರಿ ಮಾಡಿ ದೊಡ್ಡದು ಮಾಡ್ತದು. ಬಟ್ ದೊಡ್ಡದು ಮಾಡಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ಮರಿಗಳನ್ನೇ ಕುಕ್ಕಕ್ಕೆ ಶುರು ಮಾಡ್ತಾ ಅಷ್ಟನ್ನು ನಾನು ಸಪ್ರೇಟ್ ಮಾಡಿದೆ. ಈ ಥರನೂ ಕೂಡ ನೀವು ಮಾಡ್ಬೋದು. ಇಲ್ಲ ಅಂತಂದರೆ ಹಂಗೆ ಬಿಟ್ಟರು ಕೂಡ ಅದೇ ಊಟ ತಿನ್ನಿಸ್ಕೊಂಡು ರೆಡಿ ಮಾಡುತ್ತೆ ಮರಿಗಳನ್ನ ಫೀಮೇಲ್ ಇದ್ದರೆ. ಮೇಲಿದ್ದರೆ ಏನಾಗುತ್ತೆ, ಮೇಲ್ಗಳು ಯಾವತ್ತೂ ಕಾವು ಕೊಡಲ್ಲ. ನಾನಂತೂ ನೋಡಿಲ್ಲ, ಬಟ್ ಒಂದೊಂದು ಟೈಮ್ ಸುಮ್ಮನೆ ಫೀಮೇಲ್ ಇದ್ದಾಗ ಮಡಕೆಗಡೆ ಹೋಗಿ ಕೂತಿರುತ್ತೆ ಅಷ್ಟೇ ಹೊರತು ಅದೇನು ಕಾವು ಕೊಡಲ್ಲ. ಸೊ ಕಾಕ್ಟೇಲ್ ಥರ ಅದೇನು ಕಾವು ಕೊಡಲ್ಲ. ಕಾಕ್ಟೇಲಲ್ಲಿ ಹೆಂಗೆ ಅಂತಂದರೆ ಮೇಲು ಫೀಮೇಲ್ ಎರಡೂ ಕೂಡ ಇನ್ಕ್ಯುಬೇಟ್ ಮಾಡ್ತವೆ, ಅಂದರೆ ಕಾವು ಕೊಡ್ತವೆ ಮೊಟ್ಟೆಗೆ. ಸೊ ಬಡ್ಜೀಸಲ್ಲಿ ಹಂಗಾಗಲ್ಲ. ಸೊ ನೆಕ್ಸ್ಟು ಅದೇ ಇವಾಗ ಮೇಲ್ ಆರೋಗಿದೆ, ಮೇಲಿದೆ ಫೀಮೇಲ್ ಆರೋಗಿದೆ ಅಂತಂದರೆ ನೀವು ಆವಾಗ ಫಾಸ್ಟರ್ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು. ಇಲ್ಲ ಅಂತಂದರೆ ಮೊಟ್ಟೆನ ತೆಗೆದು ಎಸ್ಬಿಟ್ಟು ನೀವು ಹೊಸ ಫಿಮೇಲೇ ಹಾಕಬೇಕು. ಆ ಮೊಟ್ಟೆನ ಇಟ್ಕೊಂಡ್ರೂ ನಿಮ್ಗೆ ವೇಸ್ಟ್, ಯಾಕೆಂದರೆ ಮೇಲೆ ಯಾವತ್ತೂ ಒಳ ಮಡಕೆ ಒಳಗಡೆ ಹೋಗಲ್ಲ, ಅದು ಸುಮ್ಮನೆ ಆಚೆನೇ ಇರುತ್ತೆ, ಮೊಟ್ಟೆ ಹಂಗೆ ಎಲ್ಲ ಕೊಳ್ತೋಗುತ್ತೆ. ಸೊ ಹಂಗಾಗಿ ಮೊಟ್ಟೆನ ತೆಗೆದು ಆಚೆ ಹಾಕ್ಬಿಟ್ಟು ಹೊಸ ಫಿಮೇಲ್ ತಂದು ಹಾಕಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಫೀಮೇಲ್ಗಳು ಏನು ಹೇಳ್ತೀವಿ, ಈಗ ಫಸ್ಟ್ ಒಂದು ಎರಡು ಮೂರು ಸರಿ ಬ್ರೀಡ್ ಆಗಿದೆ, ಅದಾದಮೇಲೆ ಅದು ಹಾರೋಗಿದೆ ಅಂತಂದರೆ ಮೇಲು ಫೀಮೇಲ್ಗಳಿಗೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಸೊ ಹಂಗಾಗಿ ಆ ಫೀಮೇಲ್ಗಳು ಮರಿಗಳನ್ನ ಮಾಡಿ ಅದನ್ನು ಚೆನ್ನಾಗಿ ಸಾಕ್ತವೆ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಸಾಕಲ್ಲ. ಮತ್ತು ಇನ್ನೊಂದು ಕೇಸ್ ಬರುತ್ತೆ, ಅದರಲ್ಲಿ ಮರಿಗಳೇ ಮಾಡಿಬಿಟ್ಟಿರ್ತವೆ. ಅಂದರೆ ಮೊಟ್ಟೆ ಇಕ್ಕಿ ಮರಿ ಮಾಡಿ ಮರಿ ಇನ್ನೇನು ಸ್ವಲ್ಪ ಎಲ್ಲ ಮರಿಗಳು ಹ್ಯಾಚ್ ಆಗಿದ್ದಾವೆ ಅನ್ನಂಗೆ ಮೇಲೆ ಹಾರೋಗುತ್ತೆ. ಆವಾಗ ಏನು ಮಾಡಬೇಕು ನೀವು, ಆ ಮರಿಗಳು ದೊಡ್ಡದಾಗಿದ್ದರೆ ನೀವು ಹ್ಯಾಂಡ್ ಫೀಡಿಂಗ್ ಮಾಡ್ಬೋದು ಒಂದು. ಇಲ್ಲ ಅಂತಂದರೆ ಮರಿಗಳನ್ನ ಫಾಸ್ಟರ್ ಮಾಡ್ಬೋದು ಬೇರೆ ಮರಿ ಕಡೆ. ಇಲ್ಲ ನಮ್ಮ ಹತ್ರ ಇರೋದು ಒಂದೇ ಪೇರು ಅಂತಂದರೆ ನೀವು ಆರಾಮಾಗಿ ಹ್ಯಾಂಡ್ ಫೀಡಿಂಗ್ ಮಾಡ್ಬೋದು. ಯಾಕೆಂದರೆ ಒಂದೇ ಪೇರೆಂಟ್ ಇರೋದ್ರಿಂದ, ಯಾಕೆಂದರೆ ಇವಾಗ ನೀವು ಮೇಲ್ ಆ್ಯಂಡ್ ಫಿಮೇಲ್ ನೋಡಿದ್ರೆ ಮೇಲ್ ಊಟ ತಂದು ತಿಂದು ಫೀಮೇಲಿಗೆ ತಿನ್ನಿಸಿ ಫೀಮೇಲ್ಗಳು ಮರಿಗಳಿಗೆ ತಿನ್ನಿಸೋದು. ಸೊ ಇವಾಗ ಡೈರೆಕ್ಟ್ ಫೀಮೇಲ್ ಹೋಗ್ಬಿಟ್ಟು ತಿನ್ನಬೇಕಾಗಿರೋದ್ರಿಂದ ಆ ಫೀಮೇಲು ಅಷ್ಟೊಂದು ಫೀಡ್ ಮಾಡಲ್ಲ ಮರಿಗಳಿಗೆ, ಹೆಲ್ದಿಯಾಗಿರಲ್ಲ ಮರಿಗಳು. ಸೊ ಹಂಗಾಗಿ ನೀವೇನು ಮಾಡ್ಬೋದು, ಹ್ಯಾಂಡ್ ಫೀಡಿಂಗ್ ಮಾಡ್ಬೋದು. ಇಲ್ಲಾಂದರೆ ಬೇರೆ ಯಾವ್ದಾರ ಫೀಮೇಲ್ ಬ್ರೀಡಿಂಗಲ್ಲಿದ್ದರೆ ಮರಿ ಮಾಡಿದರೆ ಅದು ಸೇಮ್ ಏಜ್ ಇದ್ದರೆ ಮಾತ್ರ ನೀವು ಫಾಸ್ಟರ್ ಮಾಡಬೇಕಾಗತ್ತೆ. ಡಿಫ್ರೆನ್ಸ್ ಏಜಸ್ ಇದ್ದರೆ ಆ ಪೇರೆಂಟು ಈ ಮರಿನ ಸಾಯಿಸುವಂಥ ಚಾನ್ಸಸ್ ಇರುತ್ತೆ ಜಾಸ್ತಿ. ಓಕೆ ಗೈಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಡೀಟೇಲಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದೆ ಅಂತ ಅನ್ಕೊತೀನಿ ಹಾಗೂ ಇಷ್ಟ ಆಗಿತ್ತು ಅಂತ ಅನ್ಕೊತೀನಿ. ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ ಒಂದು ಹೊಸ ಟಾಪಿಕ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.